Hi friends, welcome back to Divith Kannada YouTube channel. So ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಶಿವರಾತ್ರಿ ಹಬ್ಬ ಬರ್ತಿದೆಯಲ್ಲ, ಸೊ ಅದಕ್ಕೆ ತಂಬಿಟ್ಟು ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ನಾನು ಅರ್ಧ ಪಾವಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಅರ್ಧ ಪಾವಷ್ಟು ಕಡಲೆ ಬೀಜ, ಮತ್ತು ಅರ್ಧ ಪಾವಷ್ಟು ಹುರ್ಗಡ್ಲೆ, ಮತ್ತು ಗಸಗಸೆ ಸ್ವಲ್ಪ, ಮತ್ತು ಬಿಳಿ ಎಳ್ಳು, ಮತ್ತು ಅರ್ಧರಿಂದ ಕಾಲು ಪಾವು ಆಗೋಷ್ಟು ಕಾಯಿನ ತುರ್ಕೊ ತುರಿದಿಟ್ಕೊಂಡಿದ್ದೆ. ಸೊ ಬನ್ನಿ ಈಗ ನೋಡೋಣ ಯಾವ ಥರ ಮಾಡೋದು ಅಂತ. ಫಸ್ಟು ನಾವು ಕಡಲೆ ಬೀಜನ ಹುರ್ಕೊಂಡ್ಬಿಡೋಣ. ಕಡಲೆ ಬೀಜ ಯಾವತ್ತು ನೀಟಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ನಿಮ್ಮನೇಲೂ ನೀವು ಒಂದ್ಸತಿ ಟ್ರೈ ಮಾಡಿ. ಯಾವಾಗಲೂ ಕಡಲೆ ಒಬ್ಬ ಉಂಡೆಗಳು ನಾವು ಅಕ್ಕಿ ಉಂಡೆ ಕೂಡ ಮಾಡ್ತೀವಿ, ಅಕ್ಕಿ ತಂಬಿಟ್ಟು ಕೂಡ ಮಾಡ್ತೀವಿ, ಕಡಲೆ ಬೀಜ ತಂಬಿಟ್ಟು ಮಾಡ್ತೀವಿ. ನೋಡಿ, ಟ್ರೈ ಮಾಡಿ ನೋಡಿ ಒಂದ್ಸತಿ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಗಸಗಸೆ ಅದು ಕೂಡ ಹುರಿದಿಟ್ಕೊಳ್ಳೋಣ, ಮತ್ತು ಸ್ವಲ್ಪ ಬಿಳಿ ಎಳ್ಳು ಕೂಡ ಹುರಿದಿಟ್ಕೊಳ್ಳೋಣ. ಎಲ್ಲ ಹುರಿದಿಟ್ಕೊಂಡ್ರೆ ಟೇಸ್ಟಾಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಹುರಿದಿಟ್ಕೋಬೇಕು. ಹುರಿದೇ ಹಾಕಬೇಕು, ಹುರಿದ್ರೇ ಆ್ಯಕ್ಚುಲಿ ಟೇಸ್ಟ್ ಇರುತ್ತೆ. ಸೊ ಈಗ ನಾವು ಕಡಲೆ ಬೀಜನ ಹುರಿದಿಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಸಿಪ್ಪೆ ಸ್ವಲ್ಪ ಬಿಡಿಸ್ಕೊಂಬಿಡೋಣ ನೀಟಾಗಿ. ಸೊ ಈಗ ಎಲ್ಲ ಸಿಪ್ಪೆ ಬಿಡಿಸಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸೊ ಮಿಕ್ಸಿಗೆ ಹಾಕಬೇಕಾದ್ರೆ ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಮಾತ್ರ ಹಾಕಬೇಕು, ಹಾಕ್ಕೊಳ್ಳೋಣ. ಇದರಲ್ಲಿ ಕಡಲೆ ಬೀಜ ಸ್ವಲ್ಪ ತೆಗೆದಿಟ್ಕೊಳ್ಳೋಣ ಮತ್ತು ಹುರ್ಗಡ್ಲೆ ಸ್ವಲ್ಪ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ನಾವು ಪುಡಿ ಕಲಿಸ್ಬೇಕಾದ್ರೆ, ತಂಬಿಟ್ಟು ಮಾಡಬೇಕಾದ್ರೆ ಅದನ್ನು ಹಾಕ್ಕೋಬೇಕು ಮೇಲ್ಗಡೆ. ಆ ಉದ್ದೇಶಕ್ಕೆ ಸ್ವಲ್ಪ ತೆಗೆದಿಟ್ಕೋತೀನಿ ನಾನು ಎರಡೂ. ಸೊ ಎಲ್ಲ ಅದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಪುಡಿ ಆಗಬೇಕು, ನುಣ್ಣಗೆ ಪುಡಿ ಆಗಬೇಕು ಫ್ರೆಂಡ್ಸ್. ಸೊ ಎಲ್ಲ ಅದೆಲ್ಲ ಪುಡಿ ರೆಡಿ ಆದಮೇಲೆ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಸೊ ಈ ಥರ ಪುಡಿ ಎಲ್ಲ ಹಾಕ್ಕೊಂಡ್ಮೇಲೆ ನೋಡಿ ಇಷ್ಟೇ ಆಗಿರೋದು. ಇನ್ನೂ ಜಾಸ್ತಿ ಬೇಕು ಕ್ವಾಂಟಿಟಿ ಅಂದರೆ ನೀವು ಮಾಡ್ಕೋಬೋದು. ಸ್ವಲ್ಪ ಗಸ್ ಗಸಗಸೆ ಹುರಿದಿಟ್ಕೊಂಡಿರುವಂಥದ್ದು, ಮತ್ತು ಸ್ವಲ್ಪ ಬಿಳಿ ಎಳ್ಳು, ಮತ್ತು ಇದಕ್ಕೆ ಸ್ವಲ್ಪ ನೀವು ಏಲಕ್ಕಿ ಹಾಕ್ಕೋಬೋದು. ಏಲಕ್ಕಿ ಪೌಡ್ರ್ ಇದ್ದರೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಏಲಕ್ಕಿ ಪೌಡ್ರ್ ಇಲ್ಲ ಅಂದರೆ ಕಡಲೆ ಬೀಜ ನಾವು ಮತ್ತು ಎರಡು ಫ್ರೈ ಪುಡಿ ಮಾಡ್ತೀವಲ್ವ, ಅದಕ್ಕೆ ಹಾಕ್ಬಿಡಿ, ಅದೇ ಪುಡಿ ಆಗುತ್ತೆ. ಸೊ ಸ್ವಲ್ಪ ನಾವು ತುರಿದಿಟ್ಕೊಂಡಿರ್ತೀವಲ್ವ ಹಸಿ ಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಸಿ ಕಾಯಿ ಹಾಕ್ತೀವಿ, ತಂಬಿಟ್ಟು ಇರುತ್ತೋ ಇರಲ್ವೋ ತುಂಬ ದಿನ ಅಂತ ಏನಿಲ್ಲ, ತುಂಬ ದಿನ ಬರುತ್ತೆ, ಒಂದು ವಾರ ಅಂತೂ ಇಟ್ಕೋಬಹುದು, ಏನು ಕೆಟ್ಟೋಗೋದಿಲ್ಲ. ಸೊ ಈಗ ನಾವು ಬೆಲ್ಲ ಪಾಕ ಮಾಡ್ಕೊಳ್ಳೋಣ.
ಯಾಕಂದರೆ ನಾವು ಬೆಲ್ಲದ ಕೂಡ ಪಾಕ ಮಾಡಿರ್ತೀವಲ್ವ, ಸೊ ಅದರಿಂದ ಏನೂ ಕೆಟ್ಟೋಗೋದಿಲ್ಲ, ತಂಬಿಟ್ಟು ಚೆನ್ನಾಗೇ ಇರುತ್ತೆ. ಸೊ ಈಗ ಪಾಕ ಮಾಡ್ಕೋತಾ ಇದ್ವಿ. ತುಂಬ ಸೀಸ್ಬೇಡಿ ಫ್ರೆಂಡ್ಸ್, ಈ ಥರ ಕೈ ಅಲ್ಲಾಡ್ತಾನೆ ಇದ್ದರೆ ಸೀಯೋದಿಲ್ಲ ಅನ್ನೋ ಉದ್ದೇಶಕ್ಕೆ ಒಂದೇ ಕಡೆ. ಸೊ ಇದು ಕೂಡ ಅಷ್ಟೇ, ನಾವು ಜಾಸ್ತಿ ಏನು ಗಟ್ಟಿ ಪಾಕ ಬೇಕಾಗಿಲ್ಲ, ಚಿಕ್ಕದಾಗಿ ಸ್ವಲ್ಪ ಇದ್ದರೆ ಸಾಕು, ಎಳೆ ಪಾಕ ಇದ್ದರೆ ಸಾಕು. ನೋಡಿ, ತುಂಬ ಗಟ್ಟಿಗೂ ಬೇಡ, ತುಂಬ ತೆಳ್ಳಗೂ ಇರಬಾರ್ದು. ಸೊ ಅದರಷ್ಟು ಮಾಡ್ಕೋಬೇಕು. ಸೊ ಇದೆಲ್ಲ ಆದಮೇಲೆ ಪಾಕ ರೆಡಿ ಆದಮೇಲೆ ನಾವು ಫಸ್ಟು ಈ ಥರ ಪುಡಿನ ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕ್ಕೊಂಬಿಡೋಣ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೆ, ಯಾಕೆಂದರೆ ಪೂರ್ತಿ ಹಾಕ್ಬಿಟ್ರೆ ಎಲ್ಲಾದರೂ ಜಾಸ್ತಿ ಆದರೆ ಪುಡಿ ಅಂತ ಅಂದ್ಬಿಟ್ಟು ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೆ. ನೋಡಿ, ಬಿಸಿ ಇದ್ದಾಗೆ ಕಲಿಸ್ಕೋಬೇಕು, ಇಲ್ಲ ಅಂದರೆ ಬೆಲ್ಲದ ಪಾಕ ಗಟ್ಟಿ ಆಗಿಬಿಡುತ್ತೆ. ನಾವು ಫಸ್ಟು ಪುಡಿ ಎಲ್ಲ ರೆಡಿ ಮಾಡಿಟ್ಕೊಂಡು ನಾವು ಆಮೇಲೆ ಪಾಕ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಅದು ಬೆಲ್ಲ ಕೂಡ ಗಟ್ಟಿ ಆಗಲ್ಲ ನೆಕ್ಸ್ಟ್. ನೋಡಿ, ಆ ಥರ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪನೇ ಎಲ್ಲದಕ್ಕೂ ಆಗೋ ಥರ ಕಲಿಸ್ಕೊಂಡು ಈಗ ಹುರಿದಿಟ್ಕೊಂಡಿರ್ತೀವಲ್ಲ ಕಡಲೆ ಬೀಜ ಮತ್ತು ಕಡಲೆ ಎರಡು ಹಾಕ್ಕೊಳ್ಳೋಣ. ಆ ಕಡಲೆ ಬೀಜ ಮತ್ತು ಕಡಲೆ ಎರಡು ಹಾಕ್ಕೊಳ್ಳೋದ್ರಿಂದ ನಾವು ತಂಬಿಟ್ಟು ರೆಡಿ ಮಾಡಬೇಕಾದ್ರೆ ಅದು ಸಿಗುತ್ತೆ, ನಾವು ತಿಂದಾಗ ಕೂಡ ಅಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಆ ಥರ ಹಾಕ್ಕೊಳ್ಳೋದು. ನೋಡಿ, ಈ ಥರ ಎಲ್ಲ ಕಲಿಸ್ಕೋಬೇಕು. ಉಂಡುಂಡೆ ರೆಡಿ ಮಾಡಿಟ್ಕೊಳ್ಳೋಣ. ಬೇಕಾದರೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೋಬೋದು. ನೋಡಿ, ನಾವು ಅದು ತಂಬಿಟ್ಟಿಗೆ ಜೊತೆಗೆ ನಾವು ಮಿಕ್ಸ್ ಮಾಡಿರೋದ್ರಿಂದ ನಮಗೆ ಉಂಡೆಲೂ ಕೂಡ ಅದೇ ಥರ ಕಾಣಿಸುತ್ತೆ ನೋಡಿ. ಸೊ ಅದು ತಿನ್ನೋದು ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವೀಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ and stay tune to my channel. And thank you, thank you guys, bye.